ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಮಹಿಳೆಯರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಮತ್ತು ಉಚಿತ ಬಸ್ ಪ್ರಯಾಣ ಎರಡೂ ಯೋಜನೆಯನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಉಚಿತ ಬಸ್ ಪ್ರಯಾಣ ಮತ್ತೆ ಹಾಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಕಂಟಿನ್ಯೂ ಮಾಡಬಾರ್ದು. ಇಲ್ಲ ಅಂದ್ರೆ ಸರ್ಕಾರದಿಂದ ಸಿಗುವಂತ 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಸ್ಟಾಪ್ ಮಾಡಬೇಕು ಅಂತ ಖಡಕ್ಕಾಗಿ ಜನರೇ ಕೂಡ ಇದನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಬಿಜೆಪಿ ಶಾಸಕರಾಗಿರುವಂತಹ ಸಾಕಷ್ಟು ಜನ ಇದರ ಬಗ್ಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಮತ್ತು ಉಚಿತ ಬಸ್ ಪ್ರಯಾಣ ಎರಡೂ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳಿ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಮನವಿ ಪತ್ರಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ಯಾಕೆ ಈ ಒತ್ತಡವನ್ನ ಹೇರ್ತಾ ಇದ್ದಾರೆ, ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇವತ್ತು ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಈ ವಿಡಿಯೋನ ನೀವೇನಾದ್ರೂ ಉಚಿತ 2000 ಹಣವನ್ನ ಪಡಿತಾ ಇದ್ರೆ ತಪ್ಪದೆ ನೋಡಿ, ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿಯೊಬ್ಬರು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಾಗೇನೆ ಉಚಿತ ಬಸ್ ಪ್ರಯಾಣ ಯೋಜನೆ ಎರಡೂ ಕೂಡ ತುಂಬಾನೇ ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಈ ಯೋಜನೆಗಳಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ. ಇದರಲ್ಲಿ ಸಾಕಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಉಚಿತ ಬಸ್ ಪ್ರಯಾಣವನ್ನ ಸ್ಟಾಪ್ ಮಾಡಿ ಗೃಹಲಕ್ಷ್ಮಿ ಯೋಜನೆ ಇರ್ಲಿ ಅಂತ. ಇನ್ನೊಂದಿಷ್ಟು ಜನ ಗೃಹಲಕ್ಷ್ಮಿ ಮತ್ತೆ ಉಚಿತ ಬಸ್ ಪ್ರಯಾಣ ಎರಡೂ ಯೋಜನೆ ಇರ್ಲಿ, ಯುವ ನಿಧಿ ಯೋಜನೆ ಮತ್ತು ಈಗ ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಅಂತ. ಬಟ್ ಇಲ್ಲಿ ಜನರು ಏನ್ ಹೇಳ್ತಾ ಇದ್ದಾರೆ, ದಯವಿಟ್ಟು 5 ಗ್ಯಾರಂಟಿಗಳನ್ನು ಕೂಡ ಸ್ಟಾಪ್ ಮಾಡಿ ಅಂತ ಇಲ್ಲಿ ಪಬ್ಲಿಕ್ ಹೇಳ್ತಾ ಇರೋದು. ಯಾವುದೇ ರೀತಿಯಾಗಿ ಇಲ್ಲಿ ಬಿಜೆಪಿ ಶಾಸಕರು ಕೆಲವೊಬ್ರು ಹೇಳ್ತಾ ಇದ್ದಾರೆ, ಬಟ್ ಇಲ್ಲಿ ಸಾಕು 90% ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು 5 ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಿ, ಆ ಗ್ಯಾರಂಟಿಗಳೇ ಬೇಡ ನಮ್ಗೆ, ನೀವು ಗ್ಯಾರಂಟಿಗಳನ್ನ ಕೊಡೋದು ನಮ್ಮ ದುಡ್ಡಿನಲ್ಲೇ, ಸೊ ದಯವಿಟ್ಟು ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಿ, ನಮ್ಗೆ ಯಾವುದೇ ರೀತಿಯಾಗಿ ನೆಸೆಸಿಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು ಇವತ್ತು ಪೆಟ್ರೋಲ್ ಮತ್ತೆ ಡೀಸೆಲಿನ ಬೆಲೆ ಏರಿಕೆ ಆಗಿದೆ. ಈ ಪೆಟ್ರೋಲ್ ಮತ್ತು ಡೀಸೆಲಿನ ಬೆಲೆ ಏರಿಕೆ ಆಗಿರೋದ್ರಿಂದ ಸಾಕಷ್ಟು ಜನರ ಕಡೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಬೆಲೆ ಏರಿಕೆಯ ಕಾರಣದಿಂದ ಈಗಾಗಲೇ ನೀವು ನೋಡ್ಬೋದು ಬಿಜೆಪಿ ಶಾಸಕರಾಗಿರುವಂತಹ ಸಚಿವರು ಕೂಡ ಸಾಕಷ್ಟು ಜನ ಇಲ್ಲಿ ಆಲ್ರೆಡಿ ಪ್ರತಿಭಟನೆಗೆ ಇಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಸಿಟಿ ರವಿ ಅವರು, ಸಾಕಷ್ಟು ಜನರು ಇರ್ಬೋದು, ಇವರೆಲ್ಲರೂ ಕೂಡ ಪ್ರತಿಭಟನೆ ಇಳಿದಿದ್ದಾರೆ. ದಯವಿಟ್ಟು ಕಾಂಗ್ರೆಸ್ನ ಗ್ಯಾರಂಟಿಗಳನ್ನೆಲ್ಲವನ್ನು ಕ್ಯಾನ್ಸಲ್ ಮಾಡಿ, ಯಾವುದು ಗ್ಯಾರಂಟಿಗಳು ಬೇಡ. ಸೊ ನಿಮ್ಗೆ ಇಲ್ಲಿ 10,000 ಹಣವನ್ನ ತಗೊಂಡ್ರೆ ಅವರು 2,000 ರೂಪಾಯಿ ಹಣವಷ್ಟ ನಿಮ್ಗೆ ಕೊಡ್ತಾ ಇರೋದು. ಜನರ ಹಣವನ್ನ ಲೂಟಿ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಈ ಕಾಂಗ್ರೆಸ್ ಸರ್ಕಾರ ತಂದಿರುವಂತ 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಿ, ಹಾಗೆ ಪೆಟ್ರೋಲ್ ಮತ್ತೆ ಡೀಸೆಲಿನ ಬೆಲೆ ಏರಿಕೆ ಏನಿದೆ ಅದನ್ನ ಕಡಿಮೆ ಮಾಡಬೇಕು. ಈ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡಿ ಇಲ್ಲಿ ನಿಮಗೆ ಹಣವನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಬೆಲೆ ಏರಿಕೆ ಜಾಸ್ತಿನೂ ಬೇಡ, ಈ ಗ್ಯಾರಂಟಿಗಳ ಯೋಜನೆಯೂ ಕೂಡ ಬೇಡ ಅಂತ ಹೇಳಿ ವಾಹನ ಸವಾರರಾಗಿರ್ಬೋದು ಸಾಕಷ್ಟು ಜನರು ಕೂಡ ಇದರ ಬಗ್ಗೆ ಚರ್ಚೆಗಳು ಉಂಟಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ರೇಟ್ಗಳನ್ನ ಜಾಸ್ತಿ ಮಾಡ್ತೀರಾ, ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲದೆ ಇರೋ ಕಾರಣಕ್ಕ. ಸೊ ನೀವೇನ್ ಮಾಡ್ತಾ ಇದ್ದೀರಾ, ಬೆಲೆ ಏರಿಕೆಯನ್ನ ಮಾಡಿದ್ದೀರಾ, ತರಕಾರಿಗಳ ಮೇಲೆ ಬೆಲೆ ಏರಿಕೆ, ಹಾಗೇನೆ ಇಲ್ಲಿ ನೋಡ್ಬೋದು ಪೆಟ್ರೋಲ್ ಡೀಸೆಲ್ ಮೇಲೆ ಬೆಲೆ ಏರಿಕೆ, ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸ್ಗಳ ಮೇಲೆ ಬೆಲೆ ಏರಿಕೆ ಮಾಡ್ತೀರಾ. ಈ ತರ ಬೆಲೆ ಏರಿಕೆಯನ್ನ ಮಾಡಿ ನಮ್ಮ ಹತ್ರ ನೀವು 10,000 ರೂಪಾಯಿಯನ್ನ ಕೊಳ್ಳೆ ಹೊಡಿತಾ ಇದ್ದೀರಾ, ಅದ್ರ ಜೊತೆಗೆ ನೀವು 2,000 ರೂಪಾಯಿನ ಕೊಡ್ತೀರಾ ನೀವು ಅಂತ ಹೇಳಿ ಇಲ್ಲಿ ಬಿಜೆಪಿ ಶಾಸಕರಾಗಿರುವಂತಹ ನೀವು ನೋಡ್ಬೋದು ಸಿಟಿ ರವಿ ಅವರು ಒಂದಿಷ್ಟು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ನೀವು ನೋಡ್ಬೋದು, ನಮಗೆ ಜಾಸ್ತಿ ಜನ ಹೇಳ್ತಾ ಇರೋದು ನಮಗೆ ಬೇಡವೇ ಬೇಡ ಗ್ಯಾರಂಟಿಗಳು ಅಂತ. ಇಲ್ಲಿ ಸಾಕಷ್ಟು ಜನ ಮಂದಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮಗೆ ಉಚಿತ ಬಸ್ ಪ್ರಯಾಣ ಬೇಡ, ನಮಗೆ ಗೃಹಲಕ್ಷ್ಮಿ ಯೋಜನೆ ಕೊಟ್ರೆ ಸಾಕು, ನಮಗೆ ಫ್ರೀ ಬಸ್ ಬೇಡವೇ ಬೇಡ, ನಮಗೆ ನಿಂತ್ಕೊಂಡು ಹೋಗಕ್ಕಾಗಲ್ಲ, ಸಾಕಷ್ಟು ರಶ್ ಇರುತ್ತೆ, ವಯಸ್ಸಾದವ್ರು ಬಂದಿರ್ತಾರೆ, ಅಂಗವಿಕಲರು ಬಂದಿರ್ತಾರೆ, ಹಾಗೇನೆ ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ಗರ್ಭಿಣಿಯರು ಬಂದಿದ್ರು ಕೂಡ ಸೀಟನ್ನ ಮಹಿಳೆಯರು ಬಿಟ್ಕೊಡ್ತಾ ಇಲ್ಲ ಅಂತ ಹೇಳಿ ಒಂದಿಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದೆ. ಇದನ್ನೆಲ್ಲವೂ ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ಆಲ್ರೆಡಿ ತಂದಿದ್ದಾರೆ. ಹಾಗೆ ನೀವು ನೋಡ್ಬೋದು ಟಿವಿಗಳಲ್ಲಿ ಎಲ್ಲಿ ನೋಡಿದ್ರು ಸೊ ಸಾಕಷ್ಟು ಜನರು ಈಗ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಆಗಿರುವಂತದ್ದು. ಹೌದು, ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಸಾಕಷ್ಟು ಜನರಿಗೆ ತೊಂದರೆ ಕೂಡ ಆಗ್ತಾ ಇದೆ. ಯಾಕಂದ್ರೆ ಡೈಲಿ ಕೂಡ ಟ್ರಾವೆಲ್ ಮಾಡಿ ಹೋಗಿ ಬರೋರು ತುಂಬಾ ಜನ ಇದ್ದಾರೆ. ಅವರ ಓನ್ ವೆಹಿಕಲ್ ಅಲ್ಲಿ ಹೋದ್ರೂ ಕೂಡ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಕೂಡ ಸಾಕಷ್ಟು ಏರಿಕೆ ಆಗಿರೋದ್ರಿಂದ ಪ್ರತಿ ತಿಂಗಳು ಖರ್ಚು ಎಷ್ಟಾಗತ್ತೆ, ಸೊ ಇದು ಮನೆ ಮೇಂಟೆನೆನ್ಸಿಗೂ ಕೂಡ ಕಷ್ಟ ಆಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಜನರು ಈ ತರ ಅವರ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನರು ಇಲ್ಲಿ ಗೃಹಲಕ್ಷ್ಮಿನೂ ಬೇಡ ಅಂತಿದ್ದಾರೆ, ಉಚಿತ ಬಸ್ ಪ್ರಯಾಣನೂ ಬೇಡ ಅಂತಿದ್ದಾರೆ. ಆದ್ರೆ ಸಾಕಷ್ಟು ಜನರು ಏನ್ ಹೇಳ್ತಾ ಇದ್ದಾರೆ, ನಮಗೆ ಗೃಹಲಕ್ಷ್ಮಿ ಕೂಡ ಯೋಜನೆ ಬೇಕು, ಉಚಿತ ಬಸ್ ಪ್ರಯಾಣನೂ ಬೇಕು, ಯಾವುದನ್ನು ಕೂಡ ದಯವಿಟ್ಟು ಕ್ಯಾನ್ಸಲ್ ಮಾಡಬೇಡಿ, ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2,000 ಹಣ ಲಾಭ ಬರ್ತಾ ಇದೆ ಉಚಿತ ಬಸ್ ಪ್ರಯಾಣದಿಂದ, ಸೊ ನಾವು ಇಲ್ಲಿ ಫ್ರೀಯಾಗಿ ಕೆಲಸಕ್ಕೆ ಹೋಗಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನೀವು ಜಾಸ್ತಿ ನಮ್ ದುಡ್ಡನ್ನೇ ನಮ್ಗೆ ಕೊಡ್ತಾ ಇದ್ದೀರಾ ಅಷ್ಟೇ, ದಯವಿಟ್ಟು ನಮಗೆ ಯಾವುದೇ ಕಾರಣಕ್ಕೂ ಈ ಉಚಿತ ಬಸ್ ಪ್ರಯಾಣವೂ ಬೇಡ, 5 ಗ್ಯಾರಂಟಿಗಳು ಬೇಡ, ಈ ಗ್ಯಾರಂಟಿಗಳನ್ನೇ ಕ್ಯಾನ್ಸಲ್ ಮಾಡಿ ಅಂತ ಸೊ ಸಾಕಷ್ಟು ಒತ್ತಡವನ್ನ ಹೇರ್ತಾ ಇದ್ದಾರೆ. ಜೊತೆಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ಗೆ ಸೊ ಒಂದು ಲೆಟರ್ ಅನ್ನ ಕೂಡ ಕೊಡ್ತಾ ಇದ್ದಾರೆ, ಮನವಿ ಪತ್ರ, ದಯವಿಟ್ಟು ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ, ಯಾವುದೇ ರೀತಿಯಾಗಿ ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡೋದ್ ಬೇಡ, 5 ಗ್ಯಾರಂಟಿಗಳನ್ನ ಕೂಡ ಸ್ಟಾಪ್ ಮಾಡಿ ಅಂತ. ಬಹಳ ಮುಖ್ಯವಾಗಿ ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆ ಇವೆರಡನ್ನು ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಮ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಹಣವನ್ನ ನಾವು ಸಾಲವನ್ನ ಮಾಡಿಲ್ಲ, ದೇಶ ದಿವಾಳಿಯನ್ನ ನಾವು ಮಾಡ್ತಾ ಇಲ್ಲ. ಸೊ ನಾವಿಲ್ಲಿ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡಿದೀವಿ, ಯಾಕೆ ಅಂದ್ರೆ ಬೇರೆ ದೇಶದಲ್ಲಿ ಕಚ್ಚಾ ತೈಲಗಳ ಬೆಲೆ ಜಾಸ್ತಿ ಆಗಿರೋದ್ರಿಂದ ಸೊ ಇಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಆಗಿರುವಂತದ್ದು, ಅದು ಬಿಟ್ರೆ ಇನ್ನೇನು ಇಲ್ಲ. ಸೊ ದಯವಿಟ್ಟು ಯಾರು ಕೂಡ ಈ ಪಕ್ಷದವರು ಹೇಳಿರುವಂತಹ ಮಾತಿಗೆ ನೀವು ಕಿವಿ ಕೊಡಬೇಡಿ ಅಂತ ಹೇಳಿ ಸಿದ್ದರಾಮಯ್ಯ ಸರ್ ಅವರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಾವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವಂತದ್ದು ಬೇರೆ ದೇಶಗಳಲ್ಲಿ ಕಚ್ಚಾ ತೈಲಗಳ ಬೆಲೆ ಜಾಸ್ತಿ ಇದ್ದಾಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಆಗತ್ತೆ, ಆ ಒಂದು ಕಾರಣಕ್ಕೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಜನರು ಕೇಳ್ತಾ ಇಲ್ಲ, ಇಲ್ಲ ನೀವು ಯೋಜನೆಗಳನ್ನ ಸ್ಟಾಪ್ ಮಾಡಿ, ನಮ್ಗೆ ಏನಿದೆ ಪ್ರಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏನಿದೆ ಅದೇ ಇರಲಿ, ಜಾಸ್ತಿಯನ್ನ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಜನರು ಕೇಳ್ತಾ ಇಲ್ಲ. ಹಾಗೆ ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಕೂಡ ಹೇಳ್ತಾ ಇದ್ದಾರೆ, ನಾವು 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡೋದಿಲ್ಲ, ಸೊ ಇದು ಕಂಟಿನ್ಯೂಸ್ ಆಗತ್ತೆ ಅಂತ. ಬಟ್ ಇಲ್ಲಿ ಜನರು ಮಾತನ್ನ ಕೇಳ್ತಾ ಇಲ್ಲ. ಸಾಕಷ್ಟು ಜನ ಮಹಿಳೆಯರಿಗೆ ಉಚಿತ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಫ್ರೀ ಬಸ್ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಇದರಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ದಯವಿಟ್ಟು ನಿಮಗೆ ಉಪಯೋಗ ಆಗಿದ್ರೆ ಖಂಡಿತ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಬೇಡ ಅನ್ನೋರು ದಯವಿಟ್ಟು ಬೇಡವೇ ಬೇಡ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನ ಇಲ್ಲಿ ಉಚಿತ ಬಸ್ ಪ್ರಯಾಣ ಅಂತ ಕೇಳಿದಾಗ ಸಾಕಷ್ಟು ಜನ ಕಮೆಂಟ್ ಮಾಡೋದೆ ನಮಗೆ ಫ್ರೀ ಬಸ್ ಬೇಡ, ಗೃಹಲಕ್ಷ್ಮಿ ಯೋಜನೆಯು ಕೂಡ ಬೇಡ. ಕೆಲವರು ಹೇಳ್ತೀರಾ ಗೃಹಲಕ್ಷ್ಮಿ ಯೋಜನೆ ಬೇಡ, ಸೊ ನಮಗೆ ಫ್ರೀ ಬಸ್ ಬೇಕು ಅಂತ. ಇನ್ನೊಂದಿಷ್ಟು ಜನ ನಮಗೆ ಫ್ರೀ ಬಸ್ ವ್ಯವಸ್ಥೆ ಬೇಡ, ಗೃಹಲಕ್ಷ್ಮಿ ಯೋಜನೆ ಇದ್ರೆ ಸಾಕು ಅಂತ ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ಸರ್ಕಾರ ಏನ್ ಡಿಸೈಡ್ ಮಾಡಿದೆ ಅಂದ್ರೆ, ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್, ನಾವು ಇಲ್ಲಿ ಯಾವುದೇ ರೀತಿ ಸಾಲವನ್ನ ಕೂಡ ಮಾಡ್ತಾ ಇಲ್ಲ, ದೇಶವನ್ನು ದಿವಾಳಿಯನ್ನು ಕೂಡ ಮಾಡ್ತಾ ಇಲ್ಲ. ಸೊ ಇಲ್ಲಿ ಸರ್ಕಾರದ ಖಜಾನೆಯಲ್ಲಿ ಹಣ ಇದೆ, ನಾವು ಇಲ್ಲಿ ಕೊಡ್ತಾ ಇರುವಂತದ್ದು ನಿಮ್ಗೆ. ಸೊ ಉಚಿತ ಗೃಹಲಕ್ಷ್ಮಿ ಇರ್ಬೋದು, 5 ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಇರುವವರೆಗೂ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಜನರು ಮಾತನ್ನ ಕೇಳ್ತಾ ಇಲ್ಲ. ಬಟ್ ಇಲ್ಲಿ ಸರ್ಕಾರದಲ್ಲಿರುವಂತಹ ಸಚಿವರುಗಳೇ ಮತ್ತೊಮ್ಮೆ ಚರ್ಚೆಯನ್ನ ಮಾಡ್ತಾರೆ. ಬಟ್ ಇಲ್ಲಿ ನೋಡ್ಬೇಕಾಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಇಲ್ವೋ ಅಥವಾ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೋ ಇಲ್ಲ ಅನ್ನೋದು ಜನರಿಗೆ ಗೊಂದಲ ಇದೆ. ಬಟ್ ಈಗ ಯಾವುದೇ ರೀತಿಯಾಗಿ ಕ್ಲಾರಿಟಿಯನ್ನ ಕೊಟ್ಟಿಲ್ಲ ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆ ಹಣ ಬಂದಾಗಿದೆ. ಸೊ ಉಚಿತ ಬಸ್ ಪ್ರಯಾಣ ನೀವು ಆಲ್ರೆಡಿ ಹೋಗ್ತಾ ಇದ್ದೀರಾ, ಯಾರು ಪೇ ಮಾಡಿ ಹೋಗ್ತಾ ಇಲ್ಲ. ಸದ್ಯಕ್ಕೆ ಯಾವ ಯೋಜನೆಗಳನ್ನು ಕೂಡ ಕಾಂಗ್ರೆಸ್ ಕಡೆಯಿಂದ ನಿಲ್ಲಿಸೋದಿಲ್ಲ. ಬಟ್ ಇಲ್ಲಿ ಜನರು ಎಷ್ಟೇ ಒತ್ತಡವನ್ನ ಹೇರ್ಬೋದು ಅಥವಾ ಬಿಜೆಪಿ ಪಕ್ಷದವರು ಎಷ್ಟೇ ಸರ್ಕಾರವನ್ನು ದೂಷಿಸಬಹುದು, ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ನಾವು ಯಾವುದೇ ಯೋಜನೆಗಳನ್ನ ಸ್ಟಾಪ್ ಮಾಡಲ್ಲ, ಹಾಗೆ ಯಾವುದೇ ಗ್ಯಾರಂಟಿಗಳನ್ನು ಬಂದ್ ಮಾಡೋದಿಲ್ಲ ಅಂತ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲಾ ಯೋಜನೆಗಳು ಕೂಡ ಇರತ್ತೆ. ಬಟ್ ಸರ್ಕಾರದಿಂದ ಜಾಸ್ತಿ ಪ್ರೆಷರ್ ಬಂದಾಗ ಏನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಜನರು ಆಲ್ರೆಡಿ ರೊಚ್ಚಿಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಸಾಕಷ್ಟು ಕೋಪಿತರಾಗಿದ್ದಾರೆ. ಯಾಕಂದ್ರೆ ಡೈಲಿ ಕೂಡ ಟ್ರಾವೆಲ್ ಮಾಡೋರು ಇದ್ದೇ ಇರ್ತಾರೆ. ಸೊ ಪೆಟ್ರೋಲ್ ಡೈಲಿ ಕೂಡ ಪೆಟ್ರೋಲ್ ಡೀಸೆಲ್ ಯೂಸ್ ಮಾಡೇ ಮಾಡ್ತಾರೆ. ಸೊ ಇದರಿಂದ ಬೆಲೆ ಜಾಸ್ತಿ ಆದಾಗ ಜನರಿಗೆ ಕೋಪ ತನ್ನಂತಾನೆ ಬರುತ್ತೆ ಅಂತಾನೆ ಹೇಳ್ಬೋದು ಈ ಒಂದು ಕಾರಣಕ್ಕೋಸ್ಕರ. ಬಟ್ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯದ ಮಟ್ಟಿಗೆ ಯಾವುದೇ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋದಿಲ್ಲ. ಇದೊಂದು ಸದ್ಯಕ್ಕೆ ಗುಡ್ ನ್ಯೂಸ್ ಸ್ನೇಹಿತರೆ. ಹಾಗೆ ಜೊತೆಗೆ ನೀವು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಅಪ್ಡೇಟ್ ಕೊಡ್ತೀನಿ. ನಿಮಗೆ ಯೋಜನೆಗಳು ಎಷ್ಟು ಮುಖ್ಯ ಅನ್ನೋದನ್ನ ತಿಳಿಸ್ಕೊಡಿ. ಯೋಜನೆಗಳು ಇದ್ರೆ ಅನುಕೂಲನ ಅಥವಾ ಅನನುಕೂಲನ ಅನ್ನೋದನ್ನ ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ಅಂತ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ಮುಂದಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.